ನಮಸ್ಕಾರ, ನಾನು Ramakant Nargund, National Chief Coordinator, National Agitation Committee. ಮುಖ್ಯವಾಗಿ ಈ ವಿಡಿಯೋ ಎದರ ಬಗ್ಗೆ ಮಾಡಿದ್ದೀನಿ, ಸ್ವಲ್ಪ ಸರಿಯಾಗಿ ತಿಳ್ಕೊಳ್ರಿ. ಈಗ ಎಷ್ಟೋ ಜನರಿಗೆ ನನಗೆ ಫೋನ್ಗಳು ಬರ್ತಾಯಿದೆ. 31ನೇ ತಾರೀಕೊಳಗಡೆ ನೀವು ಕೆಲವು ದಾಖಲಾತಿಗಳನ್ನು ಕೊಡಬೇಕು ಅಂತ ಎಷ್ಟೋ ಜನರಿಗೆ ನೋಟಿಸ್ಗಳು ಬಂದುಬಿಟ್ಟಿದೆ EPF ಆಫೀಸ್ನಿಂದ. ಇದು ನಾನು ಮಾತಾಡ್ತಾ ಇರೋದು ಯಾರ್ಯಾರು ಹೈಯರ್ ಪೆನ್ಷನ್ನು ಆಪ್ಟ್ ಮಾಡ್ಕೋಕಂತ ಮಾಡಿರೋ ಅವ್ರಿಗೋಸ್ಕರ. ನಿಮ್ಗೆ ಯಾಕೆ ಬಂದಿದೆ ಇದು? ನೀವಾಗಲೇ ನೀವೇನಂತೀರಾ, ನಾನು ಆಗಲೇ ಜಾಯಿಂಟ್ ಆಪ್ಷನ್ ಫಾರ್ಮ್ ತುಂಬಿಟ್ಟಿದ್ದೀನಿ, ಮತ್ತೆ ಯಾಕೆ ಕ್ವ್ಯಾರಿ ಬಂದಿದೆ, ಸುಮ್ಮನೆ ಸುಮ್ಮನೆ EPFOದವ್ರು ಕೇಳ್ತಾ ಇದ್ದಾರೆ. ಹಂಗಲ್ಲ ಅದು. ಟೋಟಲಿ 17 ಲಕ್ಷ ಜನರು ಈ ಜಾಯಿಂಟ್ ಆಪ್ಷನ್ ಫಾರ್ಮ್ ತುಂಬ ಕಳಿಸಿದ್ದಾರೆ. ಅದರಲ್ಲಿ ಎಷ್ಟೋ ಲಕ್ಷಾನುಗಟ್ಟಲೆ ಜನರು ಮಾಲೀಕತ್ವ, ನೀವು ಎಲ್ಲಿ ಜಾಬ್ ಮಾಡಿರ್ತೀರೋ ಅವರು ನಿಮ್ಮ ವೇಜ್ ಡೀಟೇಲ್ಸ್ನ EPF ಆಫೀಸ್ಗೆ ಕಳಿಸಿಲ್ಲ. ಇದು ಅವರಿಗೆ ಮಾತ್ರ ಈ ನೋಟಿಸ್ಗಳು ಬಂದಿದೆ. ನೀವು ಎಲ್ಲಿವರೆಗೂ ನಿಮ್ಮ ಮಾಲೀಕನ್ನ ಮೀಟ್ ಮಾಡಿ ಅವನ ಕಡೆಯಿಂದ ನೀವು 1995 ತರುವಾಯದಲ್ಲಿ ಎಷ್ಟು ವರ್ಷ ಜಾಬ್ ಮಾಡಿದಿರೋ ಎವ್ರಿ ಮಂತ್ ಸ್ಟೇಟ್ಮೆಂಟನ್ನು ನೀವು ಸಬ್ಮಿಟ್ ಮಾಡಿದರೆ ಆವಾಗಷ್ಟೇ ನೀವು ಹೈಯರ್ ಪೆನ್ಷನ್ಗೆ ಎಲಿಜಿಬಲ್ ಆಗ್ತೀರಾ. ಸರಿಯಾಗಿ ತಿಳ್ಕೊಳ್ಳಿ. ನಿಮ್ಮ ಮಾಲೀಕರು ಎಷ್ಟೋ ರೀಸನ್ಗಳನ್ನ ಹೇಳ್ತಾರೆ, ಇಲ್ಲ ನಮ್ಮ ಹತ್ರ ಹಳೆ ರೆಕಾರ್ಡ್ಸ್ ಇಲ್ಲ, ನಾವ್ಯಾಕೆ ಕೊಡಬೇಕು. ಆಮೇಲೆ ಕೆಲವು ಜನ ಏನು ತಿಳ್ಕೊಂಡಿದ್ದಾರೆ, ದುಡ್ಡು ಏನು ತುಂಬಬೇಕಾಗತ್ತಾ? ಗುಂಪು ಗುಂಪಿನಿಂದ ನಿಮ್ಮ ನಿಮ್ಮ ಕಂಪನಿಗಳಿಗೆ ಹೋಗಿ ನಿಮ್ಮ ಮಾಲೀಕರ ಜೊತೆಗೆ ಮಾತಾಡಿ, ನೋಡಿ ಸ್ವಾಮಿ, ನಿಮ್ಮ ಕಡೆ ರಿಟೈರ್ಮೆಂಟ್ ಆದಮೇಲೆ ಸರ್ಕಾರ ಏನೋ ಒಂದು ಪೆನ್ಷನ್ ಕೊಡ್ಬೇಕಂತ ಮಾಡ್ಯದ, ದಯಮಾಡಿ ನಮ್ಮ ರೆಕಾರ್ಡ್ಗಳನ್ನ ಅಪ್ಡೇಟ್ ಮಾಡಿ ಆದಷ್ಟು ಬೇಗ ಅಪ್ಲೋಡ್ ಮಾಡಿ EPF ಆಫೀಸಿಗೆ ಕಳಿಸ್ರಿ. ಇದರಿಂದ ನೀವು ಕೈಯಿಂದ ದುಡ್ಡು ಕೊಡೋದೇನೂ ಅವಶ್ಯಕತೆ ಇಲ್ಲ. ಹೇಳಿದಾಗೆ ನಮ್ಮ ಕೆಲಸ ಆಗುತ್ತೆ. ಇದನ್ನು ಮಾಡ್ತೀರಾ ತಾನೇ? ಮಾಡಿದ ಮೇಲೆ ನಿಮ್ಮದು ಹೈಯರ್ ಪೆನ್ಷನ್ ಎಲಿಜಿಬಿಲಿಟಿ ಬರುತ್ತೆ. ಓಕೆ, ಈಗ ಎರಡನೇದಾಗಿ ಅದು ಮುಂದಿನ ವಿಷಯ. ಕೆಲವು ಜನ ಏನಾಗಿದೆ, ಯಾವ ಸ್ಟೇಟ್ಮೆಂಟ್ಗಳು ಸಬ್ಮಿಟ್ ಆಗಿದೆ ಅದರಲ್ಲಿ 00 ತೋರಿಸ್ತಾ ಇದೆ. ಆ ಕೇಸುಗಳು ಕೂಡ ನಿಮ್ಮ ನಿಮ್ಮ ಪೇಪರ್ಗಳನ್ನು ತೊಗೊಂಡು ಹೋಗಿ ಮಾಲೀಕರಿಗೆ ತೋರಿಸ್ರಿ, ಯಾಕೆ ರೆಕಾರ್ಡ್ಸ್ ಅಪ್ಡೇಟ್ ಮಾಡಿಲ್ಲ ನೀವು, ಅದನ್ನು ಅಪ್ಡೇಟ್ ಮಾಡ್ಕೊಲಿಕ್ಕೆ ಹೋಗ್ರಿ. ನಾನು KSRTC, BMTC ಒಂದೇ ಹೇಳ್ತಾ ಇಲ್ಲ. ಶುಗರ್ ಇಂಡಸ್ಟ್ರೀಸ್ ಇರ್ಬೋದು, ಸಿಮೆಂಟ್ ಇಂಡಸ್ಟ್ರೀಸ್ ಇರ್ಬೋದು, HMT ಇರ್ಬೋದು, HAL ಇರ್ಬೋದು, ಎಲ್ಲ ಇಂಡಸ್ಟ್ರಿಗಳು ಈ ಕೆಲಸವನ್ನು ಮೊದಲಾಗ ಮಾಡಿರಿ. ಆಮೇಲೆ ನಾವೇನು ಸುಪ್ರೀಂ ಕೋರ್ಟಿಂದ ಏನು ಗೆದ್ದಿದ್ದೀವಿ ಹೈಯರ್ ಪೆನ್ಷನ್ಗೆ, ಅದು ನಿಮಗೆ ಲಾಗು ಆಗುತ್ತೆ. ಈಗ ಎರಡನೇದಾಗಿ, ನಿಮ್ಗೆ ಹೋದ್ಮೇಲೆ ನಿಮ್ಗೊಂದು ಡಿಮ್ಯಾಂಡ್ ನೋಟಿಸ್ ಬರುತ್ತೆ, ಹಿಂಗೆ ಹಿಂಗೆ ನಿಮಗೆ ಇಷ್ಟು ಪೆನ್ಷನ್ ಕೊಡಲಾಗುತ್ತದೆ ಹಾಗೂ ನೀವು ಇಷ್ಟು ದುಡ್ಡನ್ನು ತುಂಬಬೇಕು. ಸರಿಯಾಗಿ ಕೇಳ್ಕೊಳ್ರಿ, ಸರ್ಕಾರನೂ ದುಡ್ಡು ಕೊಡಲ್ಲ, ನಿಮ್ಮ ಮಾಲೀಕನೂ ದುಡ್ಡು ಕೊಡಲ್ಲ. ಡಿಫರೆನ್ಸ್ ಆಫ್ ಅಮೌಂಟ್ ಯಾರಿಗೆ ಹೈಯರ್ ಪೆನ್ಷನ್ ಬೇಕೋ ಅವರೇ ತುಂಬಬೇಕು. ಅವ್ರಿಗೋಸ್ಕರ ಕೆಲವು ವಿಶೇಷ ಸೂಚನೆಗಳು. ಹೆಂಗೆ ಕ್ಯಾಲ್ಕುಲೇಷನ್ ಮಾಡ್ತಾರೆ ನಿಮ್ಮ ಹೈಯರ್ ಪೆನ್ಷನ್ನು? 2014ಕ್ಕಿಂತ ಮೊದಲಾಗ ಎವರೇಜ್ 12 ತಿಂಗಳ ಸ್ಯಾಲ್ರಿ, ನಿಮ್ಮದು ಲಾಸ್ಟ್ 12 ತಿಂಗಳದ್ದು ಎವರೇಜ್ ಸ್ಯಾಲ್ರಿ ತೆಗೆದು ಒಂದು, 2014 ಆದಮೇಲೆ ಎವರೇಜ್ 60 ತಿಂಗಳ ಸ್ಯಾಲ್ರಿ ಒಂದು, ಇವೆರಡೂ ಸೇರಿಸಿ ಡಿವೈಡೆಡ್ ಬೈ 2 ಮಾಡಿದಾಗ ಅದು ನಿಮ್ಮದು ಎವರೇಜ್ ಸ್ಯಾಲ್ರಿ ಆಗುತ್ತೆ. ಆ average salary into number of years of service divided by 70 ಮಾಡಿದರೆ ನಿಮಗೆ ಎಷ್ಟು ಪೆನ್ಷನ್ ಬರುತ್ತೆ ಅಂತ ಅದು ತೋರಿಸ್ಕೊಡುತ್ತೆ. ನಿಮ್ಮ ಪೆನ್ಷನ್ ಅಮೌಂಟ್ ಪ್ರಕಾರ ನಿಮಗೆ ನೋಟಿಸ್ ಬರುತ್ತೆ, ಇಷ್ಟಿಷ್ಟು ಲಕ್ಷ ಕಟ್ಟಬೇಕು ನೀವು ಅಂತ. ಆ ದುಡ್ಡನ್ನು ಕಟ್ಟಿದ ಮೇಲೆ ಅವ್ರು ತಿಳಿಸಿದಕ್ಕಂತಹ ಪೆನ್ಷನ್ ಅಮೌಂಟು ನಿಮಗೆ ಸ್ಯಾಂಕ್ಷನ್ ಆಗಿ ಬರುತ್ತೆ. ಆ ಪೆನ್ಷನ್ನಲ್ಲಿ DA ಇಲ್ಲ, ಹೆಲ್ತ್ ಬೆನಿಫಿಟ್ ಇಲ್ಲ. ಅಂಡರ್ಲೈನ್ ಮಾಡ್ಕೋರಿ ಇದನ್ನು. ಮೂರನೇದಾಗಿ, ಯಾರ್ಯಾರು ಆಪ್ಟ್ ಮಾಡ್ಬೋದು? ಎಲ್ಲರೂ ಇದನ್ನು ಮಾಡಿಬಿಡ್ರಿ, ಆಮೇಲೆ ಮುಂದೆ ತೊಗೊಳ್ಳೋದು ಬಿಡೋದು ಎರಡನೇ ವಿಷಯ. ನಾ ಏನು ಅನ್ನೋದಂದರೆ, ನಿಮ್ಮ ವಯಸ್ಸೆಷ್ಟು, ಇನ್ನೂ ಎಷ್ಟು ವರ್ಷ ನಮ್ಮ ಜೀವನ ಮುಂದುವರಿಯೋದಿದೆ ಅದನ್ನು ವಿಚಾರ ಮಾಡಬೇಕು. ನನಗೆ 74 ವರ್ಷ, ನನ್ನ ಹೈಯರ್ ಪೆನ್ಷನ್ ಬರುತ್ತೆ, ನಾನು ವಿಚಾರ ಮಾಡ್ತೀನಿ, ಅಯ್ಯೋ ನಾ ಉಳಿಯೋದೇ ಇನ್ನು ಎಷ್ಟು ವರ್ಷ ಏನೋ, ಅದಿಷ್ಟು ಲಕ್ಷ ರೂಪಾಯಿ ತುಂಬಿಟ್ಟು ಅದು ಹಾಕಿದ ಮೇಲೆ ವಾಪಸ್ಸು ಬರೋಲ್ಲ. ಆಮೇಲೆ ನಾಳೆ ನನ್ನ ಮನೆಯಲ್ಲಿ ನನ್ನ ಮಕ್ಕಳು ನನ್ನ ಮನೆಯವ್ರು ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ಆ ಇರೋ ದುಡ್ಡು ಅಲ್ಲಿ ತುಂಬಿ ಪೆನ್ಷನ್ಗೋಸ್ಕರ ಮಾಡಿ ಹಾಳು ಮಾಡೋದಾ ಅಂತ. ನಿಮ್ಮ ಸ್ಯಾಲರಿ 60-70 ಸಾವಿರಕ್ಕಿಂತ ಮೇಲೆ ಎವರೇಜ್ ಬಂದಿತ್ತು ಅಂದರೆ, ನಿಮ್ಮಲ್ಲಿ ದುಡ್ಡು ಇತ್ತು ಅಂದರೆ ತುಂಬ್ರಿ, ನಿಮಗೆ ಏನೋ ಒಂದು 25-30 ಸಾವಿರ ರೂಪಾಯಿ ಪೆನ್ಷನ್ ಬರ್ಬೋದು. ಹಾಗೂ ವಯಸ್ಸಿತ್ತಂದರೆ ಯಾರು 70 ವರ್ಷ, 75 ವರ್ಷ ದಾಟಿದರು, ದಯಮಾಡಿ ಹೈಯರ್ ಪೆನ್ಷನ್ ಬಗ್ಗೆ ಯೋಚನೆ ಮಾಡಬೇಡ್ರಿ. ನಾನು ಅದನ್ನೇ ಮಾಡ್ತಾಯಿದ್ದೀನಿ. ನಾನು ರಿಟೈರ್ಮೆಂಟ್ ಆಗಿದ್ದು ಆಲ್ ಇಂಡಿಯಾ ಸೇಲ್ಸ್ ಮ್ಯಾನೇಜರ್. ನನ್ನ ಸ್ಯಾಲ್ರಿ ಕೂಡ 1 ಲಕ್ಷ ರೂಪಾಯಿ ಇತ್ತು ರಿಟೈರ್ಮೆಂಟ್ ಟೈಮ್ನಲ್ಲಿ. ನಾನು ಆಪ್ಟ್ ಮಾಡ್ತಾಯಿಲ್ಲ. ಆ ಲಕ್ಷಗಟ್ಟಲೆ ದುಡ್ಡು ಎಲ್ಲಿಂದ ಕೊಡ್ಬೇಕು ರೀ? ನಿಮ್ಮದು ಹೇಳ್ತೀನಿ, ರಿಟೈರ್ಮೆಂಟ್ ಆದಮೇಲೆ ನೀವು ಕೂಡ ಮನೆ ಲೋನು, ಮಕ್ಕಳದು ಎಜುಕೇಷನ್ನು, ಎರಡು ಮೂರು ಸ್ಟೆಂಟು, ಕಿಡ್ನಿ ಫೇಲ್ಯೂರು, ಇದಕ್ಕೆಲ್ಲ ನಮ್ಮದೆಲ್ಲ ದುಡ್ಡು ಹಾಳಾಗಿ ಹೋಗ್ಬಿಟ್ಟಿದೆ. ಕೈಯಲ್ಲಿ ದುಡ್ಡಿಲ್ಲ. ಯಾವುದೋ ಮೇಲೊತ್ತು ನೀವು ಮಾಡಬೇಕು ಅಂತ ಡಿಸೈಡ್ ಮಾಡಿದರೆ ಇನ್ನೊಂದು ವಿಚಾರ. ಸಪೋಸ್ ನಿಮಗೆ ಅದರ ಪ್ರಕಾರ, ಪೆನ್ಷನ್ ಪ್ರಕಾರ 20,000 ರೂಪಾಯಿ ಪೆನ್ಷನ್ ಬರುತ್ತೆ ಒಂದು ಎಕ್ಸಾಂಪಲು. ನೀವೊಂದು 15 ಲಕ್ಷ ತುಂಬಬೇಕಾಗತ್ತೆ. ಅದೇ 15 ಲಕ್ಷ ನೀವು ಯಾವುದಾದ್ರೂ ಬ್ಯಾಂಕ್ಗಳಲ್ಲಿ, ಯಾವುದಾದ್ರೂ ಇಂಡಸ್ಟ್ರಿನಲ್ಲಿ ಹಾಕಿದರೆ ನಿಮಗೆ ಕನಿಷ್ಠ 15,000 ರೂಪಾಯಿ ಪೆನ್ಷನ್ ಬಂದೇ ಬರುತ್ತೆ. ಹಾಗೂ ನಾವೇನು ಮಿನಿಮಮ್ ಪೆನ್ಷನ್ ಈಗ ಬರೋದಿದೆ, ಅದಕ್ಕೆ ನೀವು ಆಪ್ಟ್ ಮಾಡಿದರೆ ಅದರಿಂದ ನಿಮಗೆ 7,000 ಪ್ಲಸ್ DA ಬಂದೇ ಬರುತ್ತೆ. ಎರಡು ಸೇರಿಸಿದ್ರೆ 22,000 ರೂಪಾಯಿ ಆಯಿತು. ಯೋಚನೆ ಮಾಡಿರಿ. ಯಾಕಂದರೆ ಒಂದು ಸರಿ ದುಡ್ಡು ಹಾಕಿದ ಮೇಲೆ ನಿಮಗೆ ವಾಪಸ್ ಬರೋಲ್ಲ. ನಾ ಡಿಸ್ಕರೇಜ್ ಮಾಡ್ತಾಯಿಲ್ಲ ನಿಮಗೆ. ಒಂದು ಸರಿ ದುಡ್ಡು ಹಾಕಿದ ಮೇಲೆ ಹೋಯ್ತು. ಸರಿಯಾಗಿ ಇನ್ನೊಂದು ಇನ್ನೊಂದು ಸರಿ ಕೇಳಿರಿ ವಿಡಿಯೋ. ಮೊದಲಂತೂ ನಾ ಹೇಳಿದ ಪ್ರಕಾರ ಜಾಯಿಂಟ್ ಆಪ್ಷನ್ ಫಾರ್ಮ್ ಯಾರ್ಯಾರು ತುಂಬಿದ್ದೀರೋ, ನಿಮ್ಮ ಮಾಲಕರ ಕಡೆ ಹೋಗಿ ಅದು ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಸಬ್ಮಿಟ್ ಮಾಡಿ, ನಿಮಗೆ ಯಾವಾಗ ನೋಟಿಸ್ ಬರುತ್ತೋ ಆವಾಗ ಇವನ್ನೆಲ್ಲ ವಿಚಾರ ಮಾಡಿ ದುಡ್ಡು ತುಂಬಿ ಹೈಯರ್ ಪೆನ್ಷನ್ ಆಪ್ಟ್ ಮಾಡಿರಿ ಅಂತ ನಾನು ಕಳಕಳಿಯ ವಿನಂತಿ ಮಾಡ್ಕೋತೀನಿ. ಇಷ್ಟರ ಮೇಲೆ ನಿಮಗೆ ಬಿಟ್ಟಿದ್ದು. ಜೈ ಬೋಲೋ ಭಾರತ್ ಮಾತಾ ಕಿ ಜೈ.